ಸಾಕಷ್ಟು ಜನ ಕರೆ ಮಾಡ್ತಿದ್ದಾರೆ, ಮಾತನಾಡ್ತಿದ್ದಾರೆ. ನೀವು ಕೂಡ ಕರೆ ಮಾಡಿ ಮಾತನಾಡಿ. ಇರುವಂತಹ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಇನ್ನೆರಡರಲ್ಲಿ ಒಂದು BJP, ಒಂದು JDS ಇದೆ. ಅಂದರೆ ಮೈತ್ರಿ ಪಕ್ಷಕ್ಕೆ 2 ಸ್ಥಾನ ಶಾಸಕರಿದ್ದಾರೆ. ಸೊ ಒಂದು ಲೋಕಲ್ ಲೀಡರ್ಸ್ ಬೆಂಬಲ ಕೂಡ ಕಾಂಗ್ರೆಸ್ಗೆ ಇದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೋಡಬೇಕಾಗತ್ತೆ. ಬಟ್ ಆದರೆ ಏನೇ ಇದ್ರೂ ಲೋಕಸಭೆ ಚುನಾವಣೆಗೂ ವಿಧಾನಸಭೆ ಚುನಾವಣೆಗೂ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ, ಫ್ಯಾಕ್ಟರ್ಸ್ ಬದಲಾವಣೆಗಳಾಗುತ್ತೆ ಅಂತ ಹೇಳ್ತಾರೆ. ನಿಂಗಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ನಿಂಗಪ್ಪ ಅವರೇ, ಹೇಳಿ ಸರ್, ಯಾರು ಗೆಲ್ತಾರೆ ಈ ಸಾರಿ?
ಮೇಡಮ್. ರಮೇಶ್ ಜಿಗಜಿಣಗಿ ಗೆಲ್ತಾರೆ ಮೇಡಮ್ ರೀ.
ಯಾಕೆ ಸರ್?
ನಾವು ಚಿಕ್ಕೋಡಿ ಕಾನ್ಸ್ಟಿಟ್ಯೂಷನ್ ಮೇಡಮ್ ಮೊದಲು ರೀ.
ಹ್ಮ್
ನಾವು ಮೊದಲು ಈಗ ಚಿಕ್ಕೋಡಿ ಕಾನ್ಸ್ಟಿಟ್ಯೂಷನ್ ನಮ್ದು ಮೊದಲು ಇವರೇ ಇದ್ರಿ MP ರೀ.
ಹ್ಮ್ ಹ್ಮ್ ಹ್ಮ್
ಭಾಳ ಒಳ್ಳೆಯವ್ರು ರೀ, ದೇವ್ರಂತ ಮನುಷ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರು ರೀ.
ಓಕೆ.
ಭಾಳ ಅಗದಿ ಕೆಲಸ ಅಂತ ರೀ, ಅಗದಿ ಭಾಳ ಮನ ಮುಟ್ಟುವಂಗೆ ಕೆಲಸ ಮಾಡ್ತಾರೆ ರೀ.
ಹ್ಮ್ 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 ಹ್ಮ್
ಅವ್ರ ಗೆದ್ದು ಬರ್ಲಿ ಅಂತೇಳಿ ನಾವು ದೇವರಲ್ಲಿ ಇದು ಮಾಡಿ ಬೇಡ್ಕೊತೀವಿ ಮೇಡಮ್ ರೀ.
ಓಕೆ ಓಕೆ. ಜನರ ಜೊತೆಗಿನ ಸಂಪರ್ಕ ಹೇಗಿದೆ ಸರ್?
ಭಾಳ ಭಾಳ ಒಳ್ಳೆ ಒಳ್ಳೆ ಜನ, ಒಳ್ಳೆ ಅವ್ರ ಮಾತುಗಳು ಕೇಳ್ರಿ ಮೇಡಮ್, ಭಾಳ ಅಗದಿ ಹೂವಿನಂಗೆ ಮಾತಾಡ್ತಾರೆ ಮೇಡಮ್ ರೀ ಅವರು.
ಹ್ಮ್ ಹ್ಮ್
ಭಾಳ ಅಗದಿ ದೇವರಂತ ಮನುಷ್ಯ ರಮೇಶ್ ಜಿಗಜಿಣಗಿ ಅವ್ರು ರೀ.
ಓಕೆ. ಸೊ ಅಭ್ಯರ್ಥಿಯಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಗೆಲ್ತಾರೆ.
ಅವ್ರು ಮಾಡುವಂಥ ಕೆಲಸದಿಂದ ನಮ್ಮ ಹೌದು ಹೌದು ಮೇಡಮ್. ಚಿಕ್ಕೋಡಿ ಮತಕ್ಷೇತ್ರದಾಗ ಇವತ್ತಿನವರೆಗೆ ರಮೇಶ್ ಜಿಗಜಿಣಗಿ ಅವ್ರು ಮಾಡಿದ ಕೆಲಸ ಜೀವಂತದವ್ರು ಮೇಡಮ್ ರೀ.
ಹ್ಮ್ ಹ್ಮ್ ಹಾಂ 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 ಹಾಂ
ಭಾಳ ಒಳ್ಳೆ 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 ವ್ಯಕ್ತಿ ರೀ madam.
Okay sir, thank you, thank you ಕರೆ ಮಾಡಿದ್ದಕ್ಕಾಗಿ. ನಮಸ್ಕಾರ ಸರ್. ಶಿವಮ್ಮ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಮ್ಮ ಅವರೇ,
ಹಾಂ, ನಮಸ್ಕಾರ.
ಹೇಳಿಮ್ಮ, ಯಾರು ಗೆಲ್ತಾರೆ ಈ ಸಾರಿ?
ನಮಗೆ ಕಾಂಗ್ರೆಸ್ ಗೆಲ್ಲಬೇಕು.
ಯಾಕೆ?
ಕಾಂಗ್ರೆಸ್ಸವರು ಲೇಡೀಸ್ಗೆಲ್ಲ ತುಂಬ ಅನುಕೂಲ ಮಾಡಿದ್ದಾರೆ.
ಹ್ಮ್
ಮತ್ತು 2000 ಬರೋಂಗೆ ಮಾಡಿದ್ದಾರೆ, ಮತ್ತು ಇದು ರೇಷನ್ ದುಡ್ಡು ಬರೋದಂಗೆ ಮಾಡಿದ್ದಾರೆ ಅವರು, ಮತ್ತು ವಯಸ್ಸಾದವ್ರಿಗೆಲ್ಲ ದುಡ್ಡು ಅಮೌಂಟ್ ಬರೋದಂಗೆ ಮಾಡಿದ್ದಾರೆ.
ಹ್ಮ್ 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 ಸೊ ಈ ಯೋಜನೆಗಳು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಬರಬೇಕು ಅಂತನಾ?
ಅದರಿಂದ ನಮಗೆ ಕಾಂಗ್ರೆಸ್ ಬರಬೇಕು. ಇಲ್ಲ ಇಲ್ಲ ಇಲ್ಲ, ಮೊದಲಿಂದನೂ ನಮ್ಗೆ ಒಳ್ಳೆಯದೇ ಆಗಿದೆ.
ಹಾಂ ಹಾಂ ಮುಂಚೆಯಿಂದನೂ ಕಾಂಗ್ರೆಸ್ಸೇ ನೀವು ಕೊಟ್ಟರು ಕೊಡದೇ ಇದ್ರು ಕಾಂಗ್ರೆಸ್ಗೆ ಓಟ್ ಹಾಕಿದಿರಿ.
ಹಾಂ, ಇಲ್ಲ, ಕೊಟ್ಟರೆ ಕೊಡಲಿಲ್ಲ ನೋಡಿ ಹಾಕೋದು.
ಹಾಂ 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 ಹಾಂ
ಕಾಂಗ್ರೆಸ್ಸದೆಲ್ಲ ಯಾರು ಎಲ್ಪ್ ಮಾಡಿದ್ದಾರೆ ಅವ್ರ ಬಗ್ಗೆ ಮಾತ್ರ ಮಾತಾಡೋದು ನಾವು.
ಓಕೆ. ಯಾರು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಾರೋ ಅವ್ರಿಗೆ ನಿಮ್ಮ ಮತ ಅಂತ ಹೇಳ್ತೀರಿ.
ಹಾಂ ಹಾಂ, ಹೌದು.
ಹ್ಮ್ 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 ಜಿಗಜಿಣಗಿ ಅವರೇ ಗೆದ್ದು ಬಂದಿದಾರಲ್ಲ BJP ಅವರು 3 ಬಾರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಕ್ಷೇತ್ರದಲ್ಲಿ ಏನು ಕೆಲಸಗಳಾಗಿಲ್ವಾ?
ಏನು ಕೆಲಸ ಮಾಡಿದ್ದಾರೆ ಅವ್ರು ಹೇಳ್ಕೊತಾರೆ ಅಷ್ಟೇ, ಏನು ಮಾಡಿದ್ದಾರೆ ಕೆಲಸ ಅಲ್ಲಿ?
ಹಾಂ ಹ್ಮ್ ಹ್ಮ್ ಹ್ಮ್
ಏನೂ ಮಾಡಿಲ್ಲ.
ಓಕೆಮ್ಮ, ಓಕೆ, ಧನ್ಯವಾದ ಶಿವಮ್ಮ ಅವರೇ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.